ನಮಸ್ತೆ ಗೆಳೆಯರೆ, ನಿಮ್ಮೆಲ್ಲರಿಗೂ ಕನ್ನಡ Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಕೂಡಿಟ್ಟ ಹಣದಲ್ಲಿ ಬೆಂಗಳೂರಿನಲ್ಲಿ ಅಥವಾ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಒಂದು ಜಾಗ ಅಥವಾ ಸೈಟ್ ಕೊಂಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತೀವಿ. ಅದರಲ್ಲಿ ಯಾವ ತರಹದ ಸೈಟ್ ಕೊಂಡ್ಕೊಳ್ಳೋದು ಉತ್ತಮ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಬ್ಯಾಂಗ್ಳೂರು ಸಿಟಿ ಲಿಮಿಟ್ಸ್ನಲ್ಲಿ ಬಿ ಡಿ ಎ ಮತ್ತು ಬಿ ಬಿ ಎಂ ಪಿ ಸೈಟ್ಸ್ಗಳು ಖರೀದಿಗೆ ಸಿಗ್ತವೆ. ಬ್ಯಾಂಗ್ಳೂರು ಹೊರವಲಯದಲ್ಲಿ B M R D A, ಬಯಾಪ ಮತ್ತು ರೆವಿನ್ಯೂ ಸೈಟ್ಸ್ಗಳನ್ನು ಖರೀದಿಸ್ಬೋದು. ಬಿ ಡಿ ಎ ಅಂದರೆ ಬ್ಯಾಂಗ್ಳೂರ್ ಡೆವಲಪ್ಮೆಂಟ್ ಅಥಾರಿಟಿ. ಇವರು ಡೆವಲಪ್ ಮಾಡಿರೋ ಲೇಔಟ್ಸ್ನಲ್ಲಿ ಖರೀದಿಗೆ ಇರೋ ಸೈಟ್ಗಳು ಒಂದು ಉತ್ತಮ ಆಯ್ಕೆ. ಯಾಕಂದರೆ ಬಿ ಡಿ ಎನವರು ಲೇಔಟ್ ಮಾಡಬೇಕಾದ್ರೆ ಎಲ್ಲ ತರಹದ ಲೀಗಲ್ ವೆರಿಫಿಕೇಷನ್ ಮಾಡಿರ್ತಾರೆ ಮತ್ತು ನಿಮಗೆ ನ್ಯಾಷನಲೈಸ್ ಮತ್ತು ಪ್ರೈವೇಟ್ ಬ್ಯಾಂಕ್ಗಳಿಂದ ಸುಲಭವಾಗಿ ಲೋನ್ ಸೌಲಭ್ಯ ಸಿಗುತ್ತೆ. ಬಿ ಡಿ ಎ ಸೈಟ್ಗಳನ್ನು ಹರಾಜಿನ ಮುಖಾಂತರ ಅಥವಾ ನೇರವಾಗಿ ಸೆಲ್ಲರ್ ಕಡೆಯಿಂದನೇ ಖರೀದಿ ಮಾಡ್ಬೋದು. ಇನ್ನು ಬಿ ಬಿ ಎಂ ಪಿ ಸೈಟ್ಸ್ಗಳ ವಿಷಯಕ್ಕೆ ಬಂದರೆ, ನಮ್ಮ ಬೆಂಗಳೂರಿನ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಭಾಗದ ಸೈಟ್ಸ್ಗಳು ಬಿ ಬಿ ಎಂ ಪಿ ಸೈಟ್ಸ್ಗಳೇ ಆಗಿರ್ತವೆ. ಇದರಲ್ಲಿ ಎರಡು ವಿಧಗಳಿವೆ, ಎ ಖಾತಾ ಮತ್ತು ಬಿ ಖಾತಾ. ಎ ಖಾತಾ ಸೈಟ್ಗಳಿಗೆ ತುಂಬ ಸುಲಭವಾಗಿ ಲೋನ್ ಸೌಲಭ್ಯ ಸಿಗುತ್ತದೆ. ಇನ್ನು ಬಿ ಖಾತಾ ಸೈಟ್ಗಳಿಗೆ ಸ್ವಲ್ಪ ಲೋನ್ ಸಿಗೋದು ಕಷ್ಟ, ಸಿಕ್ಕರೂ ಬಡ್ಡಿ ದರ ಸ್ವಲ್ಪ ಹೆಚ್ಚು ಇರುತ್ತದೆ. ಯಾವುದು ಎ ಖಾತಾ, ಯಾವುದು ಬಿ ಖಾತಾ ಅಂತ ಹೇಗೆ ತಿಳ್ಕೊಳ್ಳೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಬೆಂಗಳೂರಿನ ಹೊರವಲಯದ ಜಾಗಗಳಲ್ಲಿ B M R D A ಸೈಟ್ಗಳು ಖರೀದಿಯ ಮೊದಲ ಆಯ್ಕೆಯಾಗಿರುತ್ತವೆ. B M R D A ಅಂದರೆ Bangalore Metropolitan Region Development Authority. ಇವರು ಬಿ ಡಿ ಎಗೆ ಕಂಪೇರ್ ಮಾಡಿದ್ರೆ ತುಂಬ ಆಪ್ಷನ್ಸ್ ಕೊಡ್ತಾರೆ. ನಮಗೆ ಬೇರೆ ಬೇರೆ ರೀತಿಯ ಬಜೆಟ್ನಲ್ಲಿ ಬ್ಯಾಂಗ್ಳೂರು ಸಿಟಿ ಸುತ್ತಮುತ್ತ ಸೈಟ್ ಖರೀದಿಗೆ ಅವಕಾಶ ಇರುತ್ತೆ. ಈ ಸೈಟ್ಗಳು ಬಿ ಡಿ ಎಗೆ ಹೋಲಿಸಿದರೆ ಕಡಿಮೆ ಬೆಲೆಯಲ್ಲಿ ಸಿಗ್ತವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಸೈಟ್ಗಳನ್ನು ಡಿ ಸಿ ಕನ್ವರ್ಷನ್ ಮಾಡಿ ಮಾರಿರ್ತಾರೆ. ಈ ಸೈಟ್ಗಳ ಖರೀದಿಗೆ ನ್ಯಾಷನಲೈಸ್ಡ್ ಮತ್ತು ಪ್ರೈವೇಟ್ ಬ್ಯಾಂಕ್ಗಳಿಂದ ಸುಲಭವಾಗಿ ಲೋನ್ ಸೌಲಭ್ಯ ಸಿಗುತ್ತದೆ. ಬಯಾಪಾ ಸೈಟ್ಸ್. ಬಯಾಪಾ ಅಂದರೆ Bangalore International Airport Area Planning Authority. ಬಯಾಪಾನಿಂದ approve ಆಗಿರೋ ಸೈಟ್ಸ್ ಕೂಡ ಖರೀದಿಗೆ ಉತ್ತಮ ಆಯ್ಕೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಸುತ್ತಮುತ್ತ ಈ ಲೇಔಟ್ಸ್ಗಳನ್ನು ಮಾಡಿರ್ತಾರೆ. ಇಲ್ಲಿ ಸೈಟ್ ಖರೀದಿಸೋದ್ರಿಂದ ಇರುವ ಬಹುಮುಖ್ಯ ಉಪಯೋಗ ಅಂದರೆ ಮುಂದೆ ಇಲ್ಲಿ I T tech ಪಾರ್ಕ್ಗಳು ಶುರು ಆಗ್ತವೆ ಅಂತ ತುಂಬ ದಿನದಿಂದ ಸುದ್ದಿ ಇದೆ. ಜೊತೆಗೆ ಏರ್ಪೋರ್ಟ್ ಸುತ್ತಮುತ್ತಲಿನ ಪ್ರದೇಶ ಯಾವಾಗಲೂ ಅತಿ ವೇಗವಾಗಿ ಬೆಳೀತಾ ಹೋಗುತ್ತೆ. ಈ ಸೈಟ್ಗಳ ಖರೀದಿಗೂ ಬ್ಯಾಂಕ್ಗಳಿಂದ ಸುಲಭವಾಗಿ ಲೋನ್ ಸೌಲಭ್ಯ ಸಿಗುತ್ತದೆ. ಕೊನೆಯದಾಗಿ ರೆವಿನ್ಯೂ ಸೈಟ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಸೈಟ್ಗಳನ್ನು ಅಗ್ರಿಕಲ್ಚರ್ ಲ್ಯಾಂಡ್ನಲ್ಲಿ ನಿರ್ಮಾಣ ಮಾಡಿ ಅದನ್ನು ಕನ್ವರ್ಷನ್ ಮಾಡದೆ ಮಾರಾಟ ಮಾಡಿರ್ತಾರೆ. ಈ ಸೈಟ್ಗಳು ನಮಗೆ ಕಡಿಮೆ ಬೆಲೆಗೆ ಸಿಗುವಂಥ ಅವಕಾಶಗಳು ಹೆಚ್ಚು. ಆದರೆ ಇದರ ಪೂರ್ವಾಪರ ವಿಚಾರಿಸ್ಕೊಂಡು ಖರೀದಿ ಮಾಡೋದು ಒಳ್ಳೆಯದು. ಯಾಕಂದರೆ ಈ ಸೈಟ್ಗಳನ್ನು ತುಂಬ ಡಿಸ್ಕೌಂಟ್ ಕೊಟ್ಟು ಮಾರಿರ್ತಾರೆ, ಬಟ್ ಅದರಲ್ಲಿ ತುಂಬ ಲಿಟಿಗೇಷನ್ ಜಾಗಗಳು ಕೂಡ ಇರ್ತವೆ. ಈ ಸೈಟ್ಗಳಿಗೆ ಬಿ ಬಿ ಎಂ ಪಿಯಿಂದ ಯಾವುದೇ ಸೌಲಭ್ಯಗಳು ಸಿಗುವುದಿಲ್ಲ ಮತ್ತು ಬ್ಯಾಂಕ್ ಲೋನ್ ಸೌಲಭ್ಯ ಕೂಡ ಇರೋದಿಲ್ಲ. ನಿಮ್ಮ ಬಜೆಟ್ಗೆ ತಕ್ಕಂತೆ ಸಿಗುವ ಸೈಟ್ ಡಾಕ್ಯುಮೆಂಟ್ಸ್ಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಖರೀದಿ ಮಾಡಿ. ಕಷ್ಟಪಟ್ಟು ದುಡಿದ ಹಣವನ್ನು ಸರಿಯಾದ ರೀತಿಯ ಜಾಗದ ಖರೀದಿಗೆ ವಿನಿಯೋಗಿಸಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಅಥವಾ ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.